ನಿಮ್ಮ ಸಂಸ್ಥೆಯಲ್ಲಿ ಇವತ್ತು ಗುರುವಂದನಾ ಕಾರ್ಯಕ್ರಮ ಏರ್ಪಡಿಸಿದ್ದೀರಾ. ಈ ಕಾರ್ಯಕ್ರಮ ಕುರಿತು ಎರಡು ಮಾತಾಡಿ.
ಇವತ್ತು ಗುರುವಂದನಾ ಪ್ರೋಗ್ರಾಮ್ ನಾವು ಭಾಳ ವಿಜೃಂಭಣೆಯಾಗಿ ನಡೀತು ಸರ್. ಯಾಕಂದರೆ ಸುಮಾರು ಎಲ್ಲ ಸ್ಕೂಲ್ ಪ್ರಿನ್ಸಿಪಲ್ಸ್ಗಳೆಲ್ಲ ಬಂದರು. ಹಾಗಾಗಿ ನಾವು ಒಂದು ಇನ್ನು start with invocation song, dance ಅದೆಲ್ಲ ಆಗಿದ್ಮೇಲೆ ನಮ್ಮದು ಇಂಟರಾಕ್ಷನ್ ಸೆಷನ್ ಕೂಡ ಇತ್ತು. ಭಾಳ ಚೆನ್ನಾಗಿ ಬಂತು. ಇದು ಒಂದು ಲೀಡರ್ ಆಗಿ ಯಾವ ಥರ ಸಂಸ್ಥೆನ ನಾವು ತೊಗೊಂಡು ಹೋಗ್ಬೋದು ಮುಂದಕ್ಕೆ, ಸಂಸ್ಥೆ ಗ್ರೋತ್ ಅದು ಹೇಗೆ ಮಾಡ್ಬೋದು ಅಂತ ನಾವು ಅವ್ರಿಗೆಲ್ಲ ಇಂಟ್ರಾಕ್ಷನ್ಸಲ್ಲಿ ಭಾಳ ಚೆನ್ನಾಗಿ ಮಾತಾಡಿದ್ರು. ಎಲ್ಲರಿಗೂ ತುಂಬ ಖುಷಿ ಆಯಿತು. ಅವ್ರ ಇಂಟ್ರಾಕ್ಷನ್ಸ್ ಕೂಡ, ಅವ್ರ ಫೀಡ್ಬ್ಯಾಕ್ ಕೂಡ ನಾವು ತುಂಬ ಚೆನ್ನಾಗಿತ್ತು. ಒಂದು ಈ ಥರ ಒಂದು ಪ್ರೋಗ್ರಾಮ್ ಯಾಕೆ ಇಡಬಾರ್ದು ಯಾವಾಗಲೂ ಮೇಡಮ್, ಈ ಥರ ತುಂಬ ಚೆನ್ನಾಗಿರುತ್ತೆ, ನಾಲೆಜು ಶೇರ್ ಮಾಡ್ಕೋಬೋದಲ್ಲ ಒಬ್ರಿಗೊಬ್ರು ಅಂತ ಹೇಳಿದರು. ಯಾಕಂದರೆ ಲೀಡರ್ಶಿಪ್ ಅನ್ನೋದು ಬಹಳ ಮುಖ್ಯ ಈಗಿನ ಕಾಲಕ್ಕೆ. ಅದು ಒಂಥರ ಏನಂದರೆ, ನಾವು ಏನೇ ಸಂಸ್ಥೆನಲ್ಲಿ, ಯಾವುದೇ ಸಂಸ್ಥೆನಲ್ಲಿ ವರ್ಕ್ ಮಾಡಿದ್ರು ಲೀಡರ್ಶಿಪ್ ಅನ್ನೋದು, ಒಂದು ಕ್ವಾಲಿಟೀಸ್ ಅನ್ನೋದು ನಮ್ಮಲ್ಲಿ ಇರಬೇಕಾಗತ್ತೆ. ಹಾಗಾಗಿ ಇದು ಎಕ್ಸ್ಚೇಂಜ್ ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು. ಹಾಗೆ ನಾವೆಲ್ಲ ಸ್ಕೂಲ್ ಪ್ರಿನ್ಸಿಪಲ್ಗಳು ಕೂಡ ಫೆಲಿಸಿಟೇಷನ್ ಮಾಡಿದ್ವಿ, ಆನರ್ ಮಾಡಿದ್ವಿ ಅವ್ರಿಗೆ. ಭಾಳ ಸಂತೋಷಪಟ್ಟರು. ಹೀಗಾಗಿ ಈ ಕಾರ್ಯಕ್ರಮ ನಾವು ತುಂಬ ಚೆನ್ನಾಗಿ ಬಂತು. ಈ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ನಮ್ಮ ಮ್ಯಾನೇಜ್ಮೆಂಟೇ ಮುಖ್ಯ ಕಾರಣ. ಯಾಕಂದರೆ ಅವ್ರು ಹೇಳಿದರು, ತುಂಬ ಚೆನ್ನಾಗಿ ಬರಬೇಕಮ್ಮ, ಯಾಕಂದರೆ ಎಲ್ಲ ಸ್ಕೂಲ್ ಪ್ರಿನ್ಸಿಪಲ್ಗಳು ಕೂಡ ಇನ್ವಾಲ್ವ್ ಆಗಬೇಕು. ಆಮೇಲೆ ಮತ್ತು ಇದು ಏನು ಇಂಟರಾಕ್ಷನ್ ಸೆಷನ್ ಇಟ್ಕೊಳ್ಳಿ, ನಿಮ್ಮ ನಾಲೆಜ್ ಶೇರ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಅಂತ. ತುಂಬ ಚೆನ್ನಾಗಿ ನಾನು ಈ ಒಂದು ಮುಖಾಂತರ ಮ್ಯಾನೇಜ್ಮೆಂಟ್ಗೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಬಹಳ ಧನ್ಯವಾದ ಅವ್ರಿಗೆ. ಭಾಳ ಚೆನ್ನಾಗಿ ಪ್ರೋಗ್ರಾಮ್ ಆಯಿತು. ನಮಗೆಲ್ರಿಗೂ ಖುಷಿಯಾಗಿದೆ, ಎಲ್ಲ ಸ್ಟಾಫನ್ನು. ಯಾಕಂದರೆ ಇಷ್ಟು ಶ್ರಮವಹಿಸಿ ನಾವು ಮಾಡಿದ್ದೀವಿ. ಎಲ್ಲ ಸ್ಟಾಫನ್ನು ಕೋಪ್ರೇಟ್ ಮಾಡಿ, ಸಪೋರ್ಟ್ ಮಾಡಿ, ಎನ್ಕರೇಜ್ ಮಾಡಿ, ವೈಸ್ ಪ್ರಿನ್ಸಿಪಲಿಂದ ಹಿಡಿದು ಎಲ್ಲ ಸ್ಟಾಫ್ಗಳನ್ನು ಭಾಳ ಒಟ್ಟಾಗಿ ಸೇರ್ಕೊಂಡು ಮಾಡಿದ್ದೀವಿ. ಇದು it's grand success ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಬಂತು. ನಮಗೂ ಎಲ್ರಿಗೂ ಖುಷಿಯಾಗಿದೆ. ಇದೇ ಥರನೇ ನಾವು ಮುಂದಕ್ಕೂ ನಡ್ಸ್ಕೊಂಡು ಹೋಗೋಣ ಅಂತ ನಮ್ಮ ಇಷ್ಟ ಇದೆ. ಮ್ಯಾನೇಜ್ಮೆಂಟ್ ಅವ್ರು ಕೂಡ ಭಾಳ ಖುಷಿ ಖುಷಿಯಿಂದ ಇದನ್ನು ಪ್ರೋಗ್ರಾಮ್ನ ಮಾಡಿ ಅಂತ ಭಾಳ ಸಪೋರ್ಟಿವ್ ಆಗಿ ಎನ್ಕರೇಜ್ಮೆಂಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಎಲ್ಲ ಪ್ರಿನ್ಸಿಪಲ್ಗಳು ಬಂದಿರೋರ್ಗೂ ಕೂಡ ನಾನು ಧನ್ಯವಾದಗಳು ಹೇಳೋದು ಇಷ್ಟಪಡ್ತೀನಿ.
ಎಷ್ಟು ಸ್ಕೂಲು ಭಾಗವಹಿಸಿದ್ದಾರೆ?
ಸುಮಾರು ಒಂದು ನಾವು ಕರೆದಿದ್ದು ಒಂದು ಅರವತ್ತು ಸ್ಕೂಲ್ಸ್ಗಳು ಕರೆದಿದ್ವಿ. ಹಾಗಾಗಿ ಒಂದು ಮೂವತ್ತೈದು ನಲವತ್ತು ಸ್ಕೂಲ್ಸ್ಗಳು ಬಂದಿದ್ದಾವೆ ಬಂದಿದ್ದಾವೆ ಪ್ರಿನ್ಸಿಪಲ್ಸ್ಗಳು.
ಇದಕ್ಕಿಂತ ಮೊದಲು ಏನೋ ಮಾಡಿದ್ದೀರಾ? ಇದೇ ಮೊದಲ?
ಇದು ಮೊದಲನೇದು.
ಇದೇ ಮೊದಲನೇ ಸರಿ.
ಮೊದಲನೇ ಸತಿ. ಆದರೆ ಡಿಗ್ರಿ ಕಾಲೇಜ್, ಸಿಂಧಿ ಡಿಗ್ರಿ ಕಾಲೇಜಲ್ಲಿ ಪ್ರತಿ ವರ್ಷ ಕೂಡ ಗುರುವಂದನ ಮಾಡ್ತಾರೆ.
ಹ್ಞೂ
ಈಗ ನಮ್ಮ ಸಿಂಧಿ ಪಿ ಯು ಕಾಲೇಜಿಂದ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾವು.
ಓಕೆ, ಧನ್ಯವಾದ ಮೇಡಮ್.